ಇದು ನಾವು ಬಂದೇ ಹೊಸದಾಗಿಂದ ಇದ್ದಿದ್ದು ಮಾಡಿರೋ ತೋಟ. ಆಮೇಲೆ ಅಡಿಕೆ ಗಿಡ ಎಲ್ಲ ನೆಟ್ಟು ಮೊದಲು ಇದಿತ್ತು, ರೇಷ್ಮೆ ಇತ್ತು. ರೇಷ್ಮೆ ಒಂದು ಹದಿನಾರು ಹದಿನೆಂಟು ವರ್ಷ ರೇಷ್ಮೆ ಮಾಡಿದ್ವಿ. ರೇಷ್ಮೆ ಮುಗಿದ ಮೇಲೆ ಸ್ವಲ್ಪ ಸ್ವಲ್ಪ ತೋಟ ಹಾಕ್ತಾ ಹಾಕ್ತಾ ಆಮೇಲೆ ರೇಷ್ಮೆಯನ್ನು ಕಡಿಮೆ ಮಾಡಿ ಅಷ್ಟು ತೋಟ ಮಾಡಿದ್ವಿ.
ಅಂದು ನಾಟಿ ಮಾಡಿದ ಎಲ್ಲ ಅಡಿಕೆ ಗಿಡಗಳು ಇಂದು ಬೆಳೆದು ನಿಂತಿವೆ. ಅವುಗಳ ಆಚೀಚೆ ಇತ್ತೀಚೆಗೆ ನಾಟಿ ಮಾಡಿದ ಕಾಫಿ ಗಿಡಗಳು ಬೆಳೆಯುತ್ತಿವೆ. ಅಡಿಕೆ ಮರಗಳನ್ನು ತಬ್ಬಿ ಹಬ್ಬಲು ಕಾರಣವಾಗಿರುವ ಕಾಳುಮೆಣಸಿನ ಬಳ್ಳಿಗಳ ಬಗ್ಗೆ ಒಂದಿಷ್ಟು ಸಂಗತಿಗಳಿವೆ.
ಈ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ನಮಗೆ ಕುಚ್ಚ ಗ್ರಾಮ ಹೇಳಿ ಒಂದು ಮೆಣಸಿನ ಬಳ್ಳಿ ಸಲುವಾಗಿ ಒಂದು ಕೊಡುವಂಥ ಇದು ಬಂತು. ಅವು ನಮ್ಮ ಹೆಬ್ಬಾರ್ ಸಾಹೇಬ್ರ ಹತ್ರ ಹೇಳಿ, ನಾವು ಅಲ್ಲಿ ಇದರಲ್ಲಿ ಪಂಚಾಯತಲ್ಲಿದ್ದೆವು. ನಾನು ಹೆಬ್ಬಾರ್ ಸಾಹೇಬ್ರ ಹತ್ರ ಹೇಳಿ ಅವ್ರು ಏನೇನೋ ಮಾಡಿ ನಮ್ಮ ಉಮ್ಮಚ್ಗಿ ಪಂಚಾಯತಕ್ಕೆ ಅದನ್ನು ಇದು ಮಾಡಿಕೊಟ್ರು. ಆಮೇಲೆ ಅದನ್ನು ಮಾಡಬೇಕಿದ್ರೆ ಒಂದು ಕುಚ್ಚ ಗ್ರಾಮಗಳು ಮಾಡಿ ನಾವೊಂದು ಐವತ್ತ್ಮೂರು ಜನ ಮೆಂಬರ್, ಅದಕ್ಕೆ ಐವತ್ತ್ಮೂರು ಜನ ಮಾಡಿ ಅದಕ್ಕೆ ನನ್ನನ್ನೇ ಅಧ್ಯಕ್ಷನ ಮಾಡಿದರು. ಅದಕ್ಕೆ ಈ ತಮ್ಮ ತೋಟಗಾರಿಕಾ ಇಲಾಖೆಯಲ್ಲಿ ಸುಭಾಷ್ ಹೆಗಡೆ ಅಂತಿದ್ದರು, ಅವ್ರು ಭಾರಿ ಒಳ್ಳೆಯ ಜನ. ಅವರು ಒಂದು ಭಾಳ ಪ್ರೋತ್ಸಾಹ ಕೊಟ್ಟರು. ಅವರು ನಮ್ಮ ಸಂಗಡ ಇದ್ದು ನಾವೆಲ್ಲ ಒಂದು ಜಾಯಿಂಟ್ ಇದರಲ್ಲಿ ಮಾಡಿ ಆಮೇಲೆ ಐವತ್ತ್ಮೂರು ಜನಿಗೆ ಅಧ್ಯಕ್ಷನ ನನಗೆ ಮಾಡಿದರು.
ಹ್ಞೂ
ನಾನೇ ಇದ್ದು ಎಲ್ಲರದ್ದು ಇದನ್ನೆಲ್ಲ ತೆಗೆಸ್ಕೊಟ್ಟವ್ರದ್ದು ಆರ್ ಟಿ ಸಿ ಇದು ಎಲ್ಲ ತಂದು ಅದೆಲ್ಲ ಮಾಡಿ ಐವತ್ತ್ಮೂರು ಜನರಲ್ಲಿ ಅಧ್ಯಕ್ಷನ ಮಾಡಿದ್ದಕ್ಕೆ ನನಗೆ ಸ್ವಲ್ಪ ಹೆಚ್ಚಿಗೆ ಒಂದು ಜವಾಬ್ದಾರಿ ಬಿತ್ತು. ಅಂದರೆ ಎಲ್ಲರ್ಕಿಂತ ನಾನು ಸ್ವಲ್ಪ ಚೆನ್ನಾಗಿ ಮಾಡಬೇಕಲ್ಲ ಅಂಥೇಳಿ ಎಲ್ಲ ಮಾಡಿದ್ವಿ. ಆ ನಂತರ ಮಾಡಿ ಒಂದೆರಡು ವರ್ಷ ನನಗೆ ಮಗನೂ ಸ್ವಲ್ಪ ಸಪೋರ್ಟ್ ಮಾಡ್ದೆ. ಹಾಗಾಗಿ ನಮ್ಮದು ಒಂದು ಮೆಣಸಿನ ಬಳ್ಳಿ ಈ ಒಂದು ಹಂತಕ್ಕೆ ತರಲಿಕ್ಕೆ ಆಯಿತು ನಮ್ಮ ಹತ್ರ.
ಗುಚ್ಚಗಾಮ್ರದಲ್ಲಿ ಮೆಣಸಿನ ಬಳ್ಳಿ ಬಂತು ಅವಾಗಲ್ಲ?
ಹೌದು, ಮೆಣಸಿನ ಬಳ್ಳಿ ಬಂದಿತ್ತು ಅವಾಗ. ಒಂದು ಐವತ್ತ್ಮೂರು ಜನ ಮೆಂಬರ್ ಮಾಡಿ ಎಲ್ಲರೂ ಅಷ್ಟಷ್ಟು ಒಂದು ಎಕರೆ ಅರ್ಧ ಎಕರೆ ಹೀಗೆಲ್ಲ ಮಾಡಿದರು.
ಹಾಂ ಹಾಂ
ಅಂದರೆ ನಾವು ಒಂದು ಸ್ವಲ್ಪ ಒಂದು ಒಂದೊಂದೂವರೆ ಎಕರೆ ಮಾಡ್ಕೊಂಡ್ವಿ.
ಹಾಂ.
ಅದರಲ್ಲಿ ಆಮೇಲೆ ಹೆಚ್ಚಿಗೆ ಹೆಚ್ಚು ಹೆಚ್ಚಿಗೆ ಮಾಡ್ತಾ ಒಂದು ಇದರಲ್ಲಿ ಈ ಹಂತ
ಹಿಂದೆ ಪಂಚಾಯತದ ಸದಸ್ಯರಾಗಿದ್ದಾಗ ಸರ್ಕಾರದ ಗುಚ್ಛಗ್ರಾಮ ಎಂಬ ಯೋಜನೆಯನ್ನು ಗ್ರಾಮಕ್ಕೆ ತಂದು ತಾವೇ ಅದರ ಅಧ್ಯಕ್ಷರಾಗಿ ಗ್ರಾಮದ ಉಳಿದ ರೈತರಂತೆ ತಾವೂ ಸದುಪಯೋಗಪಡಿಸಿಕೊಂಡಿರುವ ಬಗ್ಗೆ ಇವತ್ತಿಗೂ ಹೆಮ್ಮೆ ಇದೆ. ಈ ತೋಟ ಮಾಡಿ ಎಷ್ಟು ವರ್ಷ ಆಯ್ತು?
ತೋಟ ಮಾಡಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಮೂವತ್ತು ವರ್ಷ ಮೂವತ್ತು ವರ್ಷ ಬಂತು. ಹ್ಞೂ, ಅಂದರೆ ಹಂತ ಹಂತವಾಗಿ ಮಾಡ್ತಾ ಬಂದ್ವಿ, ಒಂದೇ ಸಲ ಮಾಡಲಿಕ್ಕಾಗಲಿಲ್ಲ ನಮಗೆ.
ಮೂವತ್ತು ವರ್ಷ ಆಯ್ತು ತೋಟ ಮಾಡಿ. ಹಾಂ. ಒಟ್ಟು ನಿಮ್ದು ಕ್ಷೇತ್ರ ಎಷ್ಟಿದೆ?
ಇದು ಒಟ್ಟು ಐದು ಎಕರೆ ಕ್ಷೇತ್ರ, ಐದು ಎಕರೆ.
ಹಾಂ. ಈಗ ಐದು ಎಕರೆನೂ ಅಡಿಕೆ ತೋಟ ಮಾಡಿದ್ದೀರಿ.
ಹಾಂ, ಈಗ ಐದು ಎಕರೆಲ್ಲೂ ಸಾಮಾನ್ಯ ಒಂದು ನಾಲ್ಕೂವರೆ ಎಕರೆ ಇದಾಗಿದೆ ಅಡಿಕೆ ತೋಟ. ಬಾಕಿದೆಲ್ಲ ಈಗ ಮನೆ ಕಣ ಅದು ಇದು ಕೊಟ್ಟಿಗೆ ಇದೆಲ್ಲ ಸೇರಿ ಒಂದು ಅರ್ಧ ಎಕರೆ ಆಗ್ಬೋದು.
ಹಾಂ,
ಒಂದು ನಾಲ್ಕೂವರೆ ಎಕರೆ ಅಂತೂ.
ನಾಲ್ಕೂವರೆ ಎಕರೆ.
ಹಾಂ, ನಾಲ್ಕೂವರೆ ಎಕರೆ.
ನೀರಿಗೆ ಏನು ಮಾಡಿದ್ರಿ ನೀವು? ನೀರು ಮೊದಲನೇದಾಗಿ
ನೀರಿಗೆ ಮೊದಲು ಹಳ್ಳದ ನೀರಿತ್ತು, ನಂತರ ಇಲ್ಲೊಂದು ಸಣ್ಣ ಬಾವಿ ಮಾಡಿದ್ವಿ.
ಅದು ಕ್ರಮೇಣ ಕಡೆಗೆ ಆಮೇಲೆ ಆಮೇಲೆ ನೀರು ಕಡಿಮೆ ಆಗಿಬಿಡ್ತು. ಕಡಿಮೆ ಆದಮೇಲೆ ಒಂದು ಬೋರ್ ಹೊಡೆದ್ವಿ. ಈಗ ಈಗ ಒಂದು ಆರೆಂಟು ವರ್ಷ ಆಯ್ತು ಈಗ ಬೋರು. ಬೋರ್ ಹೊಡೆದ್ಮೇಲೆ ಒಂದು ಬೋರ್ ಹೊಡೆದ್ವಿ, ಅದು ಫೇಲ್ ಆಗಿಬಿಡ್ತು. ಮತ್ತೊಂದು ಬೋರ್ ಹೊಡೆದ್ವಿ, ಅದರಲ್ಲೊಂದು ಐದರಿಂದ ಆರು ಇಂಚು ನೀರು ಬಿತ್ತು. ಹಂಗೆ ಈಗ ಖಾಯಮು ಇದು ನೀರೇ ಬೋರಿಂದೇ, ಈಗೇನು ಸಮಸ್ಯೆ ಇಲ್ಲ ನೀರಿಗೆ.
ನೀರಿನ ತೊಂದರೆ ಏನಿಲ್ಲ.
ನೀರಿಗೆ ಈಗೇನು ತೊಂದರೆ ಇಲ್ಲ.
ಅಡಿಕೆ ಗಿಡ ಹಚ್ಚಬೇಕಾದ್ರೆ ನಿಮ್ದು ಎಷ್ಟು ಪೂಟಿ ಉಂಟು ಇದು?
ನಮ್ಮದು ಇದೆಲ್ಲ ಒಂಬತ್ತು ಒಂಬತ್ತಕ್ಕೆ ಹೊಂಟಿದೆ. ಒಂಬ ಒಂಬತ್ತು ಒಂಬತ್ತಕ್ಕೆ ಹೊಂಟಿದೆ.
ಒಂಬತ್ತು ಒಂಬತ್ತು ಉಂಟು.
ಹೌದು ಹೌದು ಹೌದು, ಸರಿ
ಈ ಭರಣಕ್ಕೆ ನೀವು ಮುಚ್ಚಿಗೆ ಮಾಡ್ತೀರಿ. ಇಲ್ಲಿ ಕೆಲವು ಕಡೆ ಎಲ್ಲ ಮಾಡಿದ್ರಿ, ಕೆಲವು ಕಡೆ ಇನ್ಮೇಲೆ ಆಗ್ಬೇಕಾಗಿರ್ಬೋದು.
ಸರಿ ಸರಿ ಸರಿ.
ಏನೇನು ಮುಚ್ಚಿಗೆ ಮಾಡ್ತೀರಿ ನೀವು?
ಇದಕ್ಕೆ ನಾವು ಹೆಚ್ಚಾಗಿ ಕರಡ ತಗೊಳ್ತೇವೆ ಸ್ವಲ್ಪ.
ಹ್ಞೂ
ಅದು ಸ್ವಲ್ಪ ಭಾಳ ತುಟ್ಟಿ ಆಗ್ಬಿಡ್ತದೆ ಈಗಿನ ಇದರಲ್ಲಿ, ಕೂಲಿ ಲೆಕ್ಕದಲ್ಲಿ ನಮ್ಮ ತಂದು ಮಾಡಿ ಮುಚ್ಚಿ ಅಲ್ಲವ, ಹಾಗಾಗಿ ಅದು ಸ್ವಲ್ಪ ತಗೊಳ್ತೇವೆ. ಆಮೇಲೆ ಈ ದರಕು ಜಂಗಲಿಂದ ತೊಗೊಂಬಂದು ಎಲ್ಲ ಮುಚ್ಚಿಗೆ ಮಾಡಿಬಿಡ್ತೇವೆ ನಾವು.
ಹ್ಞೂ
ಗೊಬ್ಬರ ಹಾಕಿ ಫುಲ್ಲು ಇದು ಹಾಕಿ ಅದಕ್ಕೆ ಒಂದೊಂದು ಹೆರಿಗೆ ಸಗಣಿ ಗೊಬ್ಬರ ಹಾಕಿ, ಆಮೇಲೆ ಈ ದರಕು ಕರಡ ಸ್ವಲ್ಪ ಮುಚ್ಚಿ ಸಿಕ್ಕಿದಷ್ಟು, ಆಮೇಲೆ ಇದರ ಮುಚ್ಚಿಗೆ ಮಾಡಿಬಿಡ್ತೇವೆ, ದರಕಿನ ಮುಚ್ಚಿಗೆ ಮಾಡಿಬಿಡ್ತೇವೆ.
ಹಾಂ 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 ದರಕಿನ ಮುಚ್ಚಿಗೆ ಈ ಅಷ್ಟು ತೋಟಕ್ಕೂ ಮಾಡ್ತೀರಿ?
ಹೌದು, ಅಷ್ಟು ಅಷ್ಟು ತೋಟಕ್ಕೆ ಮಾಡ್ತೇವೆ.
ಅಷ್ಟು ಅದನ್ನೆಲ್ಲ ಮಾಡಲಿಕ್ಕೆ ಆಳು ಬೇಕಾಗ್ತದೆ, ಕೂಲಿಕಾರರು.
ಹ್ಞೂ ಹೌದು, ಅದು ಸ್ವಲ್ಪ ಮಟ್ಟಿಗೆ ಉಂಟು, ಆದರೆ ಸ್ವಲ್ಪ ಮಟ್ಟಿಗೆ ಅಡ್ಡಿಲ್ಲ.
ಅದರ ಸಮಸ್ಯೆ ಹೇಗಿದೆಯಾ ಅಥವಾ ನೀವು?
ನಮಗೆ ಈ ಹೊರಗಡೆಯಿಂದ ಈ ಗೌಳಿ ಅಂತ ಬರ್ತಾರೆ ಇಲ್ಲಿ ಚಿಪ್ಪಗೇರಿ ಸೈಡಿಂದ, ಅವರು ಸಾಮಾನ್ಯಕ್ಕೆ ಸಿಗ್ತಾರೆ, ಅಡ್ಡಿಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಏನು ತೊಂದರೆ ಆಗೋದು ಅಷ್ಟೆಲ್ಲ ಹೇಳುವಷ್ಟು ತೊಂದರೆ ಆಗೋದು. ಒಂದು ದಿವಸ ತೊಂದರೆ ಆಗ್ತದೆ ಬಿಟ್ಟರೆ ಟೈಮ್ ಏನು ತೊಂದರೆ ಇಲ್ಲ ಅಂತ ಸಾಮಾನ್ಯಕ್ಕೆ ಆಗ್ತದೆ, ತೊಂದರೆ ಇಲ್ಲ.
ಹಾಂ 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 ಈಗ ನೀವು ಕಾಳು ಮೆಣಸು ಕೊಯ್ಲಿಕ್ಕೆ ಮತ್ತೆ ಇಲ್ಲಿ ತೋಟದ ಎಲ್ಲ ಕೆಲಸಕ್ಕೂ ಗೌಳಿ ಜನನೇ ತಗೊಳ್ತೀರಿ?
ಹೌದೌದು, ಎಲ್ಲದೂ ಗೌಳಿಯರೇ ಹೆಚ್ಚಾಗಿ.
ಅವರು ಚೆನ್ನಾಗಿ ಮಾಡ್ತಾರೆ, ಹಾಂ,
ಲೋಕಲ್ ಸಿಗ್ತಾರೆ ಒಬ್ಬಿಬ್ಬರು, ಬಿಟ್ಟರೆ ಅವರೇ ಜಾಸ್ತಿ ಈಗ, ಅವರವರೇ ಜಾಸ್ತಿ.
ಅವರೇ ಮಾಡ್ತಾರೆ. ಅತ್ತ ಅಡಿಕೆ ತೋಟದಲ್ಲಿ ಬಳ್ಳಿಯಿಂದ ಕಾಳುಮೆಣಸು ಕೊಯ್ಯುವ ಕೆಲಸ ಜೋರಾಗಿ ನಡೆಯುತ್ತಿದೆ. ಇತ್ತ ಬಳ್ಳಿಯಿಂದ ಕಿತ್ತು ತಂದ ಕಾಳುಮೆಣಸಿನ ಹಣ್ಣು ಮತ್ತು ಕಾಯಿಗಳನ್ನು ಬೇರ್ಪಡಿಸುವ ಕಾಯಕ ಭರದಿಂದ ಸಾಗುತ್ತಿದೆ. ಹಸಿ ಕಾಳುಮೆಣಸನ್ನು ನೀವು ಒಣದಾಗ ಮಾಡ್ತೀರಲ್ಲ, ಅದು ಎಷ್ಟು ಬಿಸಿಲು ಒಣಸ್ತೀರಿ ಅಥವಾ ಅದಕ್ಕೇನು?
ಹೌದು. ನಾವು ಬಿಸಿನೀರಲ್ಲಿ ಫುಲ್ ಗೊಡು ಬಿಸಿನೀರಿಗೆ ಒಂದರಿಂದ ಒಂದು ನಿಮಿಷ ಅದ್ದಿ ಪ್ಲಾಸ್ಟಿಕ್ ಮುಚ್ಚಿ ಮಾಡಿ ಇಡ್ತೇವೆ ರಾತ್ರಿಗೆ.
ಹಾಂ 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 ಹಾಂ
ಬೆಳಗ್ಗೆ ಮುಂಚೆ ಒಣಸ್ಬಿಡು, ಎರಡು ಬಿಸಿಲಿಗೆ ತೆಳ್ಳ ಒಣಸ್ಬಿಟ್ಟು ಎರಡು ಬಿಸಿಲಿಗೆ ಒಣಗಿಬಿಡ್ತದೆ.
ಕಾಳುಮೆಣಸು ರೆಡಿ ಆಗ್ತದೆ ಅಲ್ಲ ನೀ
ಹೌದು. ಇನ್ನು ಕೆಲ ಇನ್ನು ಕೆಲವು ಜನ ಪ್ಲಾಸ್ಟಿಕ್ ಇದು ಮಾಡ್ತಾರೆ.
ಹಾಂ
ಅಂದರೆ ಅಡಿ ಬದಿ ಶೇಡಿಟ್ ಹಾಕಿ ಹಸಿರು ಕಾಳು ಹಾಕಿ ಮ್ಯಾ ಮ್ಯಾಲೆ ಪ್ಲಾಸ್ಟಿಕ್ ಮಲ್ಚಿಂಗು.
ಹಾಂ ಹಾಂ
ನಾವು ಈ ಮೋಡ ಮತ್ತು ನಮ್ಮದು ಸ್ವಲ್ಪ ಕ್ವಾಲಿಟಿಯಲ್ಲಿ ಇದಾಗೋದಕ್ಕೆ ಈ ನೀರಲ್ಲಿ ಹಾಕಿದ್ರೆ ಒಳ್ಳೆ ಕ ಶೈನಿಂಗ್ ಬಂದು ಒಳ್ಳೆ ಕಪ್ಪಾಗ್ತದೆ.
ಹಾಂ ಬಿಸಿ ನೀರಲ್ಲಿ ಹಾಕ್ತೀರಿ ನೀವು?
ಬಿಸಿನೀರಲ್ಲಿ ಒಂದರಿಂದ ಒಂದೊಂದು ನಿಮಿಷ, ಭಾಳ ಡೀಪ್ ಮಾಡಿದ್ರೆ ತೂಕದಲ್ಲಿ ವೇಟ್ ಲಾಸ್ ಆಗ್ತದೆ.
ಬಿಸಿ. ಓಹೋ. ಆ ಬಿಳಿ ಕಾಳು ಮಾಡ್ಲಿಕ್ಕೆ ಮಾಡಬೇಕಾದ್ರೆ ಅದು ಏನು ಅದರ ಆಯ್ಕೆ ಹೇಗೆ ಮಾಡ್ತೀರಿ ನೀವು?
ಅದು ಹಣ್ಣು ಕಾಳನ್ನು ನಾವು ಲೇಬರ್ ಇಟ್ಟು ಆರಿಸ್ತೇವೆ.
ಹಾಂ
ಹಣ್ಣು ಬೇರೆ ಕಾಯಿ ಬೇರೆ.
ಹಾಂ
ಹಣ್ಣನ್ನು ಗೋಣಿಚೀಲದಲ್ಲಿ ಹಾಕಿ ಒಂದು ಹದಿನೈದು ಇಪ್ಪತ್ತು ದಿವಸ ನೆನೆಸಿ ನೀರಲ್ಲಿ ಆಮೇಲೆ ತೊಳೆದು ಬಿಡ್ತೇವೆ.
ಹಾಂ ಹಾಂ ಓ, ಆ ನಂತರ ತೊಳೆಯೋದು.
ಹಾಂ, ಆಮೇ ಆಮೇಲೆ ತೊಳೆದು ಮೂರು ಬಿಸಿಲು ಒಣಸ್ಬಿಡ್ತೇವೆ ಅದನ್ನು.
ಅದು ಮೂರು ಬಿಸಿಲಿಗೆ ಬರ್ತದೆ.
ಹೌದು.
ಇದು ಎಷ್ಟು ಬಿಸಿಲು ಒಣಸ್ಬೇಕಾಗ್ತದೆ?
ಇದು ಎರಡು ಬಿಸಿಲು, ಎರಡೇ ಬಿಸಿಲು ಸಾಕು, ಹೌದು ಬಂದ್ಬಿಡ್ತದೆ.
ಎರಡೇ ಬಿಸಿಲಿಗೆ. ಎರಡು ಬಿಸಿಲು ಒಣಸ್ಬಿಟ್ರೆ ಬಂದ್ಬಿಡ್ತದೆ.
ಇದು ಭಾಳ ಬಿಸಿಲು ಆದರೆ ಮಾಯ್ಶ್ಚರ್ ಹೋಗಿ ಮತ್ತು ತೂಕ ಕಮ್ಮಿ ಆಗ್ಬಿಡ್ತದೆ.
ಸರಿ. ಹಾಂ. ಬಿಸಿ ನೀರಿನಲ್ಲಿ ಒಂದು ನಿಮಿಷ ಬೇಯಿಸಿ ಒಂದು ರಾತ್ರಿ ಪ್ಲಾಸ್ಟಿಕ್ನಲ್ಲಿ ಮುಚ್ಚಿಟ್ಟ ಕಾಳುಮೆಣಸನ್ನು ಮಾರನೆಯ ದಿನ ಒಣಗಿಸಲಾಗುತ್ತಿದೆ.
ಬೇರ್ಪಡಿಸಿದ ಕಾಳುಮೆಣಸಿನ ಹಣ್ಣುಗಳನ್ನು ಚೀಲ ತುಂಬಿ ಹದಿನೈದು ದಿನ ನೆನೆ ಹಾಕಿದ ಮೇಲೆ ಅದನ್ನು ತೊಳೆದು ಸಿಪ್ಪೆ ಸುಲಿದು ಒಣಗಿಸಿದರೆ ಬೋಳುಕಾಳು ಅಂದರೆ ಬಿಳಿ ಕಾಳು ಮೆಣಸು ರೆಡಿಯಾಗುತ್ತದೆ.
ವಿಠಲ್ ಅವರೇ ನಮಸ್ಕಾರ.
ನಮಸ್ಕಾರ ರೀ.
ನೀವಿಲ್ಲಿ ಭಟ್ರ ಮನೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ಎಂಟು ಒಂಬತ್ತು ವರ್ಷ ಆಯ್ತು ರೀ.
ಎಂಟು ಒಂಬತ್ತು ವರ್ಷದಿಂದ ಮಾಡ್ತಾ ಇದ್ದೀರಿ.
ಮಾಡ್ತಾಯಿದ್ವಿ, ನಾವು ಮಾಡ್ತಾಯಿದ್ವಿ.
ನೀವೇ ಮಾಡ್ತಾ ಇದ್ದೀರಿ. ಈಗ ದಿನ ಕೆಲಸಕ್ಕೆ ಬರ್ತೀರಾ ಅಥವಾ ಸೀಸನ್ ಅಷ್ಟೇ ಬರ್ತೀರಾ?
ನಾವು ದಿನ ಬರ್ತೀವಿ. ನಮ್ಮ ಕೆಲಸ ಇದ್ರೆ ಅಷ್ಟೇ ನಾವು ರಜೆ ಮಾಡ್ತೀವಿ, ಇಲ್ಲ ನಾವು ದಿನ ಬರ್ತೀವಿ.
ದಿನ ಕೆಲಸ ಕೊಡ್ತಾರೆ ನಿಮಗೆ?
ಹೌದು, ಕೊಡ್ತಾರೆ.
ಹೇಗಿದ್ದಾರೆ ಭಟ್ರು, ಅಡ್ಡಿಲ್ವಾ?
ಅಡ್ಡಿಲ್ಲ ಅಡ್ಡಿಲ್ಲ ಭಟ್ರು ಅಡ್ಡಿಲ್ಲ. ಏನು ನಮ್ಗೆ ಏನಾರು ಸ್ವಲ್ಪ ತಾಪತ್ರೆ ಏನಾರು ಇದ್ದರೆ ಸ್ವಲ್ಪ ಸಹಾಯ ಮಾಡ್ತಾರೆ ಎಲ್ಲ, ಅದಕ್ಕೆಲ್ಲ ಅಡ್ಡಿಲ್ಲ.
ಹಾಂ ಹಾಂ
ಪೇಮೆಂಟಿಗೆ ಪೇಮೆಂಟ್ ಎಲ್ಲ ಆರಾಮಿದ್ವಿ ನಾವು, ಎಲ್ಲ ಚೆಂದಾಗಿ ನೋಡ್ಕೊಳ್ತಾರೆ.
ಹಾಂ ಚೆನ್ನಾಗಿ ನೋಡ್ಕೋತಾರೆ.
ಹೌದು, ಸಣ್ಣ ಭಟ್ರು ಅಡ್ಡಿಲ್ಲ ರೀ, ಅಡ್ಡಿಲ್ಲ.
ಸಣ್ಣ ಭಟ್ರು? ಹಾಂ, ಎರಡು ಭಟ್ರು ಅಡ್ಡಿಲ್ಲ. ಈಗ ನೀವಿಲ್ಲಿ ಏನೇನು ಕೆಲಸ ಮಾಡ್ತೀರಿ?
ನಾವು ಎಲ್ಲ ಕೆಲಸ ಮಾಡ್ತೀವಿ. ತೋಟದ ಏನು ಕೆಲಸ ಇತ್ತು ಎಲ್ಲ, ಕರಡ ಸೌರದ ಬೆಟ್ಟಿನ ಸ್ವಲ್ಪ ಸ್ವಲ್ಪ ಇನ್ನು ಬೆಟ್ಟ ಗೊಬ್ಬರದ ಕೆಲಸ, ಮೆಣಸಿಂದ ಎಲ್ಲ ಎಟ್ಟು ಜಡ್ಡು ಏನು ಕೆಲಸ ಇದ್ರೂ ಮಾಡ್ತೀವಿ.
ಹಾಂ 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 ತೋಟಕ್ಕೆ ಗೊಬ್ಬರ ಹಾಕೋದು, ದರಕ್ಕೆ ಹಾಕೋದು,
ಹೌದು, ಎಲ್ಲ ಮಾಡ್ತೀವಿ. ದರಕ್ಕೆ ಹಾಕೋದು, ಮಣ್ಣು ಕೆಲಸ ಎಲ್ಲ ಮಾಡ್ತೀವಿ.
ಎಲ್ಲದು ಕೆಲಸನೂ ನೀವು ಮಾಡ್ತೀರಿ.
ಗಂಡಾಳುಗಳೊಂದಿಗೆ ಹೆಣ್ಣಾಳುಗಳಿಗೂ ಇಲ್ಲಿ ನಿತ್ಯ ಕೆಲಸವಿರುತ್ತದೆ.
ಯಾವ್ಯಾವ ಗೊಬ್ಬರವನ್ನು ಉಪಯೋಗಿಸ್ತೀರಿ? ಕಾ ಹಾಂ
ನಾವು N P K, urea, potassium ಮತ್ತು ರಾಕ್ ಫಾಸ್ಫೇಟು.
ಅದನ್ನು ಅದನ್ನು ನೀವು ಕಾ ಆ ಕಾಳುಮೆಣಸಿಗೆ ಮತ್ತು ಅಡಿಕೆಗೆ ಬೇರೆ ಬೇರೆ ಉಪಯೋಗಿಸ್ತೀರಾ ಅಥವಾ?
ಅಲ್ಲ, ಒಂದು ಡೋಜೆ ಡಬಲ್ ಡೋಜು.
ಹಾಂ
ಈಗ ನಾವು ಅಡಿಕೆಗೆ ನೂರು ಗ್ರಾಮ್ ಕೊಡೋದಾದರೆ ಮೆಣಸಿಗೆ ಸಹ ಎರಡು ಗ್ರಾಮ್, ಅದನ್ನು ಎರಡು ಡೋಸ್ ಮಾಡಿ ಕೊಡ್ತೇವೆ.
ಹಾಂ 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 ಈಗ ಎರಡು ಸಲ ಕೊಡ್ತೀರಿ ನೀವು ವರ್ಷದಲ್ಲಿ.
ಜೂನ್ದಲ್ಲಿ ಒಂದು ಸಲ, ಸೆಪ್ಟೆಂಬರ್ದಲ್ಲಿ ಒಂದು ಸಲ, ಎರಡು ಸಲ ಕೊಡ್ತೇವೆ ಹಾಂ ವರ್ಷದಲ್ಲಿ.
ಈ ಕಾಳುಮೆಣಸಿಗೆ ಬೇರೆ ಇದನ್ನು ಕೊಡ್ತಾ ಇಲ್ಲ,
ಹಾಂ, ಇಲ್ಲ, ಅದೇ ಈಗ ಅಡಿಕೆ ಕೊಡೋ ಡೋ ಡೋಜ್ ಡಬಲ್ ಡೋಜು.
ಡಬಲ್ ಡೋಸ್ ಕೊಡ್ತೀರಿ.
ಹಾಂ, ಮೆಣಸಿಗೆ ಅದಕ್ಕೆ ಎರಡಕ್ಕೂ.
ಹಾಂ, ಈಗ ಅದು ಬಿಟ್ಟು ಈಗ ನೀವು ಕಾಳುಮೆಣಸಿಗೆ ಬೇರೆ ಆದಂಥ ಟ್ರೀಟ್ಮೆಂಟ್ ಯಾವ್ಯಾವ್ದಿದೆ ನಿಮಗೆ?
ಬೇರೆ ಅಂದರೆ ನಾವು ಬ್ಲೈಟೆಕ್ಸು ಎರಡು ಸಲ ಟ್ರೆಂಚ್ ಮಾಡ್ತೇವೆ ಮಳೆಗಾಲದಲ್ಲಿ, ಜೂನು ಎರಡನೇ ವಾರದಲ್ಲಿ.
ಹಾಂ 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 ಹಾಂ
ನಂತರದಲ್ಲಿ ಮತ್ತೆ ಒಂದು ನಲವತ್ತೈದು ದಿವಸ ಬಿಟ್ಟು ಮತ್ತೊಂದು ಸಲ ಪ್ಲಾಸ್ಟಿಕ್ ಮುಚ್ಚಿಯನ್ನು ಮಾಡ್ತೇವೆ ಬುಡ ಸುತ್ತಲುವ.
ಹಾಂ ಹಾಂ ಹಾಂ
ಎರಡು ಬೋರ್ಡೋ ಸ್ಪ್ರೇ ಮಾಡ್ತೇವೆ.
ಹಾಂ
ತದನಂತರದಲ್ಲಿ ನಾವು ವೇ ಮೇಡ್ರು ಬರ್ತಾರೆ, ಅವರು ಇಲ್ಲಿ ವಿಜ್ಞಾನಿಗಳು, ಅವರು ಶಿಫಾರಸು ಮೇಲೆ ನಾವು ಇಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಸ್ಪ್ರೇ ಕೊಡ್ತೇವೆ.
ಹಾಂ ಹಾಂ ಹಾಂ
ಕರೆ ಇದ್ದಾಗ ಒಂದು ಎರಡು ಸಲ ಅಥವಾ ಮೂರು ಸಲ, ಕರೆ ಕೊಯ್ದಾದ್ಮೇಲೆ ಒಂದು ಅಥವಾ ಎರಡು ಸಲ ಕೊಡ್ತೇವೆ.
ಹಾಂ ಹಾಂ ಹೀಗೆ.
ಹಾಂ,
ಇದಕ್ಕೆ ರೋಗಗಳ ಬಾಧೆ ಏನಾದರೂ ಕಂಡು ಬರೋದಿರ್ತದೆಯಾ?
ರೋಗಗಳ ಬಾಧೆ ಕಂಡು ಬಂದು ನೂರಕ್ಕೆ ಐದು ಬಳ್ಳಿ ಈ ಇಷ್ಟು ಮಾಡಿದ್ರೆ ಹೋಗ್ತದೆ.
ಹಾಂ ಹಾಂ
ನೂರಕ್ಕೆ ಐದು ಬಳ್ಳಿ ನಾವು ಅದನ್ನು ಕಿತ್ತು ಹಾಕೋದೇ.
ವರ್ಷ
ರೋಗ ಬಂದ ಮೇಲೆ ಏನು ಮಾಡಲಿಕ್ಕೂ ಆಗೋದಿಲ್ಲ.
ಓಹೋ ಹೋ
ರೋಗ ಬರೋಕ್ಕಿಂತ ಮುಂಚೆ ಮಾತ್ರ ನಾವು ಮುಂಜಾಗ್ರತೆ ವಹಿಸ್ಕೊಳ್ಬೇಕು.
ಯಾವ್ಯಾವ ರೋಗ ಬರ್ತದೆ ಅಂತೇಳಿ ನಿಮಗೆ?
ಇದರಲ್ಲಿ ಕ್ವಿಕ್ ವಿಲ್ಟ್ ಅಂತ ಬರ್ತದೆ, ಸ್ಲೋ ವಿಲ್ಟ್ ಅಂತ.
ಹಾಂ ಹಾಂ
ಕ್ವಿಕ್ ವಿಲ್ಟ್ ಅಂದರೆ ಈ ಬ್ಲ್ಯಾಕ್ ಇದು ಕರೆ ಎಲೆಗೆಲ್ಲ ಅದು ಎರಡೇ ದಿವಸದಲ್ಲಿ ಪೂರ್ತಿ ಗಿಡ ಹಬ್ಬಿ ಎಲೆ ಕರೆಲ್ಲ ಉದುರೋಗ್ಬಿಡ್ತದೆ.
ಹಾಂ ಹಾಂ ಓ
ಸ್ಲೋ ವಿಲ್ಟ್ ಅಂದರೆ ನಾವು ಮಳೆಗಾಲದಲ್ಲೇ ಬಂದಿರ್ತದೆ, ಅದು ನಮಗೆ ಗೊತ್ತಾಗೋದು ಚಳಿಗಾಲದಲ್ಲಿ, ನವಂಬರ್ ಡಿಸೆಂಬರ್ದಲ್ಲಿ.
ಹಾಂ ಹಾಂ ಹಾಂ
ಆವಾಗ ಸ್ಲೋ ಆಗೋದು ಹಳದಿಯಾಗಿ ಹೋಗ್ಬಿಡ್ತದೆ ಬಳ್ಳಿ.
ಹಾಂ ಹಾಂ ಅಲ್ಲ, ಈಗ ರೋಗ ಬರೋದಾದ್ರೆ ಯಾವ ಟೈಮ್ನಲ್ಲಿ ಬರ್ತದೆ?
ರೋಗ ಮಳೆಗಾಲದಲ್ಲಿ ನಾವು ಅದಕ್ಕೇನು ಡಿಸ್ಟ ಡಿಸ್ಟರ್ಬೆನ್ಸ್ ಮಾಡಬಾರ್ದು ಬಳ್ಳಿಗೆ.
ಹಾಂ ಹಾಂ
ಬೇರು ಕತ್ತಿ ಅಗಿಯೋದು ಕಡಿಯೋದು ಏನೂ ಮಾಡಬಾರ್ದು.
ಹಾಂ ಹಾಂ
ಆವಾಗ ಬೇರಿಗೆ ಡ್ಯಾಮೇಜ್ ಆಗಿ ಹೆಚ್ಚಿಗೆ ರೋಗ ಬೇರಿಂದಲೇ ಬರೋದು.
ಹಾಂ ಬೇರಿಂದ ಬರ್ತದೆ.
ಹಾಂ,
ಈ ಕಪ್ಪು ಬಂಗಾರದ ಕೃಷಿ ನಿತ್ಯ ನಿಗಾ ಮತ್ತು ಶ್ರಮವನ್ನು ಬಯಸುತ್ತದೆ. ಕಾಲಕಾಲಕ್ಕೆ ಸರಿಯಾದ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತದೆ.
ಮುಚ್ಚಿಗೆ ಮಾಡೋ ಉದ್ದೇಶ ಅಂದರೆ ಒಂದು ಮೆಣಸಿನ ಬಳ್ಳಿ ಬೇರಿಗೆ ಡ್ಯಾಮೇಜ್ ಆಗಬಾರ್ದು ನೋಡಿ, ಮತ್ತು ಮಣ್ಣು ಸವಕಳಿ, ಗೊಬ್ಬರ ತೊಳಿ ತಪ್ತದೆ, ಮತ್ತು ನಮ್ಮ ಕಳೆ ತೆಗೆಯೋದು, ಮತ್ತು ಮೆಣಸಿಗೆ ಮೇನ್ ಮುಚ್ಚಿಗೆ ಬೇಕೇ ಬೇಕು.
ಹಾಂ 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 ಹಾಂ
ಅಡಿಕೆ ಹಂಗಲ್ಲ, ಅಡಿಕೆಗೆ ಮುಚ್ಚಿಗೆ ನಡೀತದೆ.
ಬುಡ ತಂಪಿರಲೇಬೇಕಿದು.
ಮೆ ಹಾಂ ತಂಪುಕ್ಕಿಂತನೂ ಮೆಣಸಿಗೆ ಆದಷ್ಟು ಅರಳಿ ಸೀರಿ ಆ ಥರ ಆ ಥರ ಆಗಬಾರ್ದು, ಆದಷ್ಟು ಮುಚ್ಚಿಗೆ ಬೇಕೇ ಬೇಕು.
ಹಾಂ ಹಾಂ ಓಹೋ, ಈ ಥರ. ಹಾಂ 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 ಅಂದರೆ ಅದಕ್ಕೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಮಾಡಬಾರ್ದು ನಾವು ಮಳೆಗಾಲದಲ್ಲಿ.
ಡಿಸ್ಟರ್ಬೆನ್ಸ್ ಮಾಡಬಾರ್ದು ಮಳೆಗಾಲದಲ್ಲಿ.
ಹಾಂ ಹಾಂ ಹಾಂ. ಈಗ ನೀವು ತೋಟಕ್ಕೆ ಮಣ್ಣು ಹೊಯ್ಯೋ ಪದ್ಧತಿ ಏನಾದರೂ ಉಂಟಾ ನಿಮ್ಮದು?
ಮಣ್ಣು ಹೊಯ್ತೇವೆ ಮೂರು ನಾಲ್ಕು ವರ್ಷಕ್ಕೆ ಒಂದು ಸಲವ, ಒಂದು ಆರು ಇಂಚು ಮಣ್ಣು ಹೊಯ್ತೇವೆ, ಒಂದು ನಿತ್ತಿಗಟ್ಟು ಹಾಕಿ ಅಥವಾ ಹಾಸು ಮಣ್ಣು.
ಹಾಂ ಹಾಂ
ಆ ವರ್ಷ ನಾವು ಡಬಲ್ ಡೋಜು ದರಕ್ಕೆ ಮುಚ್ಚಿಗೆ ಮಾಡ್ತೇವೆ.
ಹಾಂ
ಅಂದರೆ ಈ ವರ್ಷ ಎರಡು ಪಾರ್ಟ್, ಒಂದು ಮರಕ್ಕೆ ಒಂದು ಪಾರ್ಟ್ ಮಾಡಿದ್ರೆ ಆ ವರ್ಷ ಎರಡು ಪಾರ್ಟ್ ಮಾಡ್ತೇವೆ.
ಹಾಂ ಎರಡು ಪಾಟ್ ಮುಚ್ಚಿಗೆ ಮಾಡ್ತೀರಿ ನೀವು.
ಹೌದು, ಮುಚ್ಚಿಗೆ ಅಂದರೆ ಮುಚ್ಚಿಗೆ ಡಬಲ್ ಬೇಕು ಆವಾಗ. ಹೊಸ ಮಣ್ಣು, ಹೊಸ ಹೊಸ ಮಣ್ಣಿಗೆ.
ಓ, ಮಣ್ಣು ಮಣ್ಣು ಹೊಯ್ಸಿದ ವರ್ಷ ಯಾಕೆ ಅದು ಹಾಗೆ?
ಹೌದು, ಅದು ಮಣ್ಣಲ್ಲಿ ಹೊಸ ಮಣ್ಣಾಗಿದ್ದಾಗ ಅರಳಾಗ್ಬಿಡ್ತದಲ್ಲ, ಹಾಗಾಗಿ ಜಾಸ್ತಿ ಮುಚ್ಚಿಗೆ ಇದ್ದಂಗೆ ಚಲೋ ದೋಳಿ.
ಹಾಂ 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 ಹಾಂ
ಮತ್ತು ನಾವು ಮೇದನ್ನು ಸುಣ್ಣ ಕೊಡ್ತೇವೆ, ಡೋಲೋಮೇಟು ಅರ್ಧ ಕೆ ಜಿ ಮರಕ್ಕೆ, ಇದು ಎಕರೆ ನಾಲ್ಕು ಕ್ವಿಂಟಲ್ಲು ಹಾಂ ಕೊಡ್ತೇವೆ.
ಹಾಂ ಹಾಂ ಎಕರೆಗೆ ನಾಲ್ಕು ಕ್ವಿಂಟಲ್ ಕೊಡ್ತೀರಿ. ಈಗ ನೀವು ಇದಿಷ್ಟೆಲ್ಲ ಮಾಡ್ತೀರಲ್ಲ, ಮಾಡ್ಲಿಕ್ಕೆ ನಿಮ್ಗೆ ಆಳಿಗಿನ ಆಳಿನ ಪ್ರಾಬ್ಲಮ್ ಏನಾದರೂ ಇದೆಯಾ ಅಥವಾ?
ಹಾಂ, ಆಳಿನ ಸಮಸ್ಯೆ ಅಂತ ಏನಿಲ್ಲ, ಇದೆ ಸ್ವಲ್ಪ ಪ್ರಮಾಣದಲ್ಲಿ.
ಹಾಂ
ಅದು ನಮಗೆ ಈ ಗೌಳಿಯವರು ಬರೋದಕ್ಕೆ ಅಂತ ಏನು ಸಮಸ್ಯೆ ಇಲ್ಲ, ಎಷ್ಟು ಜನ ಎಷ್ಟು ಜನ ಬರ್ತಾರೆ, ನಾವು ಬೆನ್ನಿ ನಿಂತು ಮಾಡಿಸ್ಕೋಬೇಕು ಮಾಡಿಸ್ಕೋಬೇಕು.
ಹಾಂ ಹಾಂ ನೀವು ಬೆನ್ನಿ ನಿಂತು ಮಾಡಿಸ್ಕೋಬೇಕಾಗ್ತದೆ.
ಹೌದು
ಈಗ ನೀವು ಇಲ್ಲಿ ಕಾಳುಮೆಣಸನ್ನು ಹೆಚ್ಚಾಗಿ ಬೆಳೆದಿದ್ದೀರಲ್ಲ ನೀವು, ಕಾಳುಮೆಣಸನ್ನು ನೀವು ಬೆಳೆದಾಗ ಅಡಿಕೆ ಕಡಿಮೆ ಬರ್ತದೆ ಹೇಳ್ತಾರೆ, ಅದು ಹೌದಾ ಅದು ಸರ್?
ಹೌದು. ಇಲ್ಲ, ನಮ್ಮದೇನ ನಾವು ಈ ಗೊಬ್ಬರನೇ ಎರಡು ಡೋಸ್ ಕೊಟ್ಟಾಗ ಆವಾಗಿಂತ ಪ್ರಾಬ್ಲಮ್ ಆಗಲಿಲ್ಲ, ನಮ್ಗೆ ಪ್ರಾಬ್ಲಮ್ ಇಲ್ಲ.
ಹಾಂ, ಅದೇನು ಪ್ರಾಬ್ಲಮ್ ಆಗಲಿಲ್ಲ. ಕಾಳುಮೆಣಸನ್ನು ಬೆಳಿಬೇಕಾದ್ರೆ ನೀವು ಕೊನೆ ಕೊಯ್ಲು ಕಾಳುಮೆಣಸು ಮತ್ತು ಈ ಕಾಫಿನೂ ಬೆಳೆದಿದ್ದೀರಿ, ಅದನ್ನೆಲ್ಲ ಹೇಗೆ ಮೇಂಟೈನ್ ಮಾಡ್ತೀರಿ ನೀವು?
ಹಾಂ ಹೌದು. ಈಗ ಕಾಫಿ ನವಂಬರ್ ಡಿಸೆಂಬರ್ದಲ್ಲಿ ಬಂದ್ಬಿಡ್ತದೆ.
ಹಾಂ
ಕಾಫಿ ಮುಗಿದ ತಕ್ಷಣ ಕೊನೆ ಕೊಯ್ಲು, ಕೊನೆ ಕೊಯ್ಲು ಮುಗಿದ ತಕ್ಷಣ ಮೆಣಸು.
ಹಾಂ ಓ, ಹೀಗೆ ಒಂದ್ರ ಒಂದ್ರ ಜೊತೆ ಒಟ್ಟಾಗಿ ಬರೋದಿಲ್ಲ, ಎಲ್ಲ ಬೇರೆ ಬೇರೆನೇ ಬರ್ತದೆ.
ಹಾಂ, ಒಂದು ಹಾಂ ಒಟ್ಟಾಗಿ ಬರೋದಿಲ್ಲ, ಬೇರೆ ಬೇರೆನೇ ಬರ್ತದೆ.
ಓ, ಹಾಗಾಗಿ ನಿಮ್ಗೆ ಅದು ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನುಕೂಲ ಆಗ್ತದೆ.
ಹೌದು, ಅನುಕೂಲ ಆಗ್ತದೆ. ಹೌದು.
ಈಗ ನೀವು ಕಾಫಿ ಯಾವ್ದು ಹಚ್ಚಿದ್ದೀರಿ?
ಕಾಫಿ ಇದು ಚಂದ್ರಗಿರಿ. ಹಾಂ ಹೌದು.
ಚಂದ್ರಗಿರಿ ಕಾಫಿ ಹಚ್ಚಿದ್ದೀರಿ. ಈಗ ಎಷ್ಟು ವರ್ಷ ಆಯಿತು ಅದು ಬೆಳೆದು?
ಇದು ಈಗ ಮೂರನೇ ವರ್ಷ, ಒಂದು ಬೆಳೆ ಕೊಯ್ದಾಗಿದೆ ಕಳೆದ ಸೀಸನಲ್ಲಿ, ಇದು ಈಗ ಮೂರನೇ ಬೆಳೆ.
ಹಾಂ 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 ಅಂದರೆ ಎಷ್ಟು ಬರ್ತದೆ ಸರ್ ಈಗ ಅದು ಸದ್ಯ?
ಈಗ ಈಗ ಕಳೆದ ವರ್ಷ ನೂರ ಮೂವತ್ತೈದು ಕೆ ಜಿ ಆಗಿತ್ತು ಫಸ್ಟು, ಒಂದು ಎರಡು ಸಾವಿರ ಗಿಡ ಇದೆ ನಮ್ಮದು.
ಹಾಂ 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 ಆಗ್ಬೋದು.
ಈ ವರ್ಷ ಸ್ವಲ್ಪ ಜಾಸ್ತಿ ಆಗ್ಬೋದು. ಹಾಂ, ಹೆಮ್ಮಾಳು ಮಾಡೋ ಕೆಲಸ, ಗಂಡಾಳ ಅವಶ್ಯಕತೆ ಇಲ್ಲ.
ಹಾಂ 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 ಹಾಂ
ಮತ್ತು ಕೆಳಗೆ ನಿಂತು ಮಾಡ್ಬೋದು, ಮನೆಯವರು ಮಾಡ್ಬೋದು. ಹಣ್ಣು ಕೊಯ್ಯೋದಿರಲಿ, ಚಿಗುರು ಮುರಿಯೋದಿರಲಿ, ಮತ್ತೇನು ಅದಕ್ಕೆ ಅಂಥ ದೊಡ್ಡ ಇದಿಲ್ಲ.
ಹಾಂ
ಎರಡು ಬೋರ್ಡೋ ಸ್ಪ್ರೇ ಅದಕ್ಕೂ ನಾವು ಈ ಮೆಣಸಿ ಹೊಡಿತೇನೆ, ಅದಕ್ಕೆ ಸ್ಪ್ರೇ ಮಾಡಿಬಿಡ್ತೇವೆ.
ಹಾಂ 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 ಅದಕ್ಕೆ ಗೊಬ್ಬರ ಏನಾದರೂ ಬೇರೆ ಕೊಡ್ತೀರಿ?
ಗೊಬ್ಬರ ಸುಫಲ ಕೊಡ್ತೇವೆ ನೂರು ಗ್ರಾಮು ಅದಕ್ಕೆ ಸಪ್ರೇಟ್, ಇಲ್ಲದ್ರೆ ಇಲ್ಲಿ ಬೇ ಗೊಬ್ಬರ ಇದಾಗ್ತದೆ ಹೇಳಿ ಸುಫಲ ಕೊಟ್ಬಿಡ್ತೇವೆ, ಎರಡು ನೂರು ನೂರು ಗ್ರಾಮ್ ಕೊಟ್ಬಿಡ್ತೇವೆ ಕಾಪಿಗೆ.
ಹಾಂ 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 ಅದಕ್ಕೆ ನಿಮ್ಮ ಕಾಫಿಗೆ ಆವಾಗ ಅದು ಚೆನ್ನಾಗಿ ಇದು ಬರ್ತದೆ.
ಕಾಪಿಗೆ ಹಾಂ, ಚೆನ್ನಾಗಿ ಇಳುವರಿ ಇಳುವರಿ ಬರ್ತದೆ ಅವಾಗ.
ಹಾಂ, ಈಗ ನೀವೀಗ ಇದಕ್ಕೆ ಏನೇ ಬೇರೆ ಬೇರೆ ಏನೇನು ಕ್ರಮ ಇದೆ? ಈಗ ನೀವು ಈ ಕಾಫಿ ಗಿಡ, ಈ ಕಾಫಿ ಹೂವು ಆಗ್ತದೆ, ಅದರದ್ದು ಬೇನರು.
ಹಾಂ, ಕಾಪಿಗೇನೇ ಇಲ್ಲ ಈಗ. ಈಗ ಅದು ಕೊಯ್ಯೋದೇ ಮೇನು, ಕೊಯ್ಯೋದು ಚಿಗುರು ಮುರಿಯೋದು, ಚಿಗುರು ಮುರಿಯೋದೇ ಮೇನು.
ಹಾಂ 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 ಚಿಗುರು ಮುರಿಯೋದಿರ್ತದೆಯಾ? ಹಾಂ ಹಾಂ ಹಾಂ
ಅದರಲ್ಲಿ ಚಿಗುರು ಮೂರು ಮೂರು ತಿಂಗಳಿಗೆ ಮುರಿತಾ ಇರಬೇಕು, ಅದೇ ಒಂದು.
ಹಾಂ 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 ಹಾಂ
ಮತ್ತು ಕಾಫಿ ಇದ್ದಾಗ ನಮ್ಗೆ ಲಾಭದ ದೃಷ್ಟಿಯಿಂದ ಇಲ್ಲದೇ ಇದ್ರೂ ಅದ್ರ ಮುಚ್ಚಿಗೆ ನಮಗೆ ಸಿಗ್ತದೆ.
ಹಾಂ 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 ನೋ ಇನ್ನೇನಾಗ್ತದೆ ನೋಡ್ಬೇಕು.
ಬಯೋಮಾಸ್ಕು ಅದ್ರದ್ದು, ಮತ್ತು ಹೆಮ್ಮಾಳೆ ಅಂತೂ ಸಿಗ್ತಾರೆ. ಈ ವರ್ಷ ರೇಟ್ ಇದೆ, ಅಡ್ಡಿಲ್ಲ. ಇನ್ನು ರೇಟ್ ಕಡಿಮೆ ಆದರೆ ನೋಡ್ಬೇಕು ಇನ್ನು. ಹಾಂ, ನೋಡಬೇಕು.
ಈಗ ನೀವು ಈ ಕಾಳು ಮೆಣಸು ಬೆಳೀತಾ ಇದ್ದೀರಲ್ಲ, ನಿಮ್ದು ಈಗ ಒಂದು ಬಳ್ಳಿಗೆ ಎಷ್ಟು ಸಿಗ್ತದೆ ಸುಮಾರು ಸರಾಸರಿ?
ಹೌದು, ಸರಾಸರಿ ನಮ್ಮದೊಂದು ಎರಡರಿಂದ ಎರಡೂವರೆ ಕೆ ಜಿ.
ಎರಡರಿಂದ ಎರಡೂವರೆ ಕೆ ಜಿ.
ಹಾಂ, ಹಸಿ ಕಾ ಹಸಿ ಕಾಳು ನಾವು ಮೂವತ್ತ್ಮೂರು ಪರ್ಸೆಂಟ್ ಅಂದರೆ ಹತ್ತು ಕೆ ಜಿ ಬಂದರೆ ಮೂವತ್ತ್ಮೂರು ಕೆ ಜಿ ಬಂತು.
ಹಸಿ ಕಾಳು ಎಷ್ಟು ಬರ್ತದೆ? ಎಷ್ಟು ಕೆ ಜಿಗೆ ಒಂದು? ಹಾಂ ಹಾಂ ಓ, ಹೀಗೆ ಬರ್ತದೆ. ಅದು ಮೂವತ್ತು ಮೂರು ಕೆ ಜಿ ಮುನ್ನೂರು ಗ್ರಾಮ್ ಬರ್ತದೆ.
ಹಾಂ, ಅಲ್ಲ ಮೂರು ಕೆ ಜಿ ಮುನ್ನೂರು ಗ್ರಾಮ್, ಮುನ್ನೂರು ಗ್ರಾಮ್ ಬಂತು.
ಹತ್ತು ಕೆ ಜಿ ಹಸಿ ಕಾಳಿಗೆ ಮೂರು ಕೆ ಜಿ ಬರ್ತದೆ.
ಹಾಂ, ಮೂರು ಕೆ ಜಿ ಮುನ್ನೂರು ಗ್ರಾಮ್ ಬರ್ತದೆ. ಹಾಂ, ನಾವು ಮೂರು ಕೊಯ್ಲು ಮಾಡ್ತೇವೆ.
ಹಾಂ
ಒಂದು ಸಲ ಫುಲ್ ಹಣ್ಣಾಗಿದ್ದು, ಎರಡನೇ ಹಣ್ಣು ಬೆಳೆದಿದ್ದು, ಮೂರನೇ ಸಲ ಕ್ಲೀನ್ ಮಾಡ್ತೇವೆ.
ಹಾಂ ಹಾಂ ಕ್ಲೀನ್ ಮಾಡಿಬಿಡ್ತೀರಿ.
ಹೌದು, ಮೂರು ಸಲ ಕೊಯ್ಲು ಮಾಡ್ತೇವೆ.
ಮೂರು ಸಲ ಕೊಯ್ಲು ಮಾಡ್ತೀರಿ. ಕಾಳುಮೆಣಸಿನ ಬಳ್ಳಿಯಿಂದ ನೀವು ಲಾಭದಾಯಕ ಅಂತ ಹೇಳ್ತೀರಾ ಅಥವಾ ಅದು ಲಾಭದಾಯಕವಾಗಿದೆ?
ಲಾಭದಾಯಕ ಇದೆ. ಹೌದೌದು
ಈಗ ಅದು ಒಂದು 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 ಕಾಲದಲ್ಲಿ ರೇಟ್ ಇಳಿದಿತ್ತು, ಆ ಟೈಮ್ನಲ್ಲೂ ನಿಮ್ಮದು ಬಳ್ಳಿ ಇತ್ತ ಸರ್?
ಹೌದು. ಹಾಂ, ಬಳ್ಳಿ ಇತ್ತು, ಬಳ್ಳಿ ಇತ್ತು. ಈ ನಾವು ಈ ನಾವು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಇಲ್ಲಿ ತೋಟ ಇಲಾಖೆಯವರು ಕುಚ್ಚಗ್ರಾಮ ಅಂತ ಮಾಡಿದ್ರು.
ಎಷ್ಟು ವರ್ಷ? ಹಾಂ ಹಾಂ ಹಾಂ
ಅವು ನಮ್ಮ ತಂದೆಯವರು ಅಧ್ಯಕ್ಷರಾದರು. ಸುಭಾಷ್ ಹೆಗಡೆ ನೇತೃತ್ವದಲ್ಲಿ ಇಲ್ಲಿ ಕುಚ್ಚಗ್ರಾಮ ಮಾಡಿ ಅವರು ಬಳ್ಳಿಯನ್ನು ತಂದು ಕೊಟ್ಟರು.
ಹಾಂ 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 ಹಾಂ
ನೀವೇ ಮಾಡಿ ಎಲ್ಲ ಇಲ್ಲಿ ಭಾಳ ರೈತರಿಗೆ ಕೊಟ್ಟಿದ್ದಾರೆ ಅವರು. ಅದು ಸಾಕಾದ್ರಿಂದ ಭಾಳ ನೆಟ್ಟಿದ್ವಿ ನಾವು. ನಮ್ಮದು ಆವಾಗ ಎಜುಕೇಷನ್ ಮುಗೀತು.
ಹಾಂ
ಅದನ್ನ ನಂತರದಲ್ಲಿ ಸುಮಾರು ಬಳ್ಳಿ ಹೋದು.
ಹಾಂ
ಮತ್ತು ಎರಡನೇ ಹದಿನಾಲ್ಕು ಹದಿನೈದರಲ್ಲಿ ವಿಜಯೇಂದ್ರ ಹೆಗಡೆ ನೇತೃತ್ವದಲ್ಲಿ ಮತ್ತೆ ಬಳ್ಳಿ ತಂದು ನೆಟ್ಟು ಈಗ ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ.
ಹಾಂ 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 ಅಡಿಕೆಗೆ ನಿಮ್ದು ಏನೇನು?
ಈಗ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಅಡಿಕೆಗೆ ನಮ್ಮದು ಇಲ್ಲಿ ನುಸಿ ರೋಗ ಅಂತ ಇದೆ.
ಹಾಂ
ಅದು ಈ ನಾವು ಮೇದಲ್ಲಿ ಒಂದು ಸ್ಪ್ರೇ ಕೊಡ್ತೇವೆ.
ಹಾಂ
ಅದು ಬಿಟ್ಟರೆ ಬೋರ್ಡೋ ಸ್ಪ್ರೇನೇ, ಎರಡು ಎರಡು ಸ್ಪ್ರೇ ಆಗುತ್ತೆ.
ಹಾಂ ಈಗ ಎರಡು ಸ್ಪ್ರೇ ಬೋರ್ಡೋ ಕೊಡ್ತೀರಿ.
ಹೌದು,
ಅಷ್ಟು ಮಾಡಿದ್ರೆ ಅಡಿಕೆ ಕೊಳೆ ರೋಗ ಬರೋದಿಲ್ಲ.
ಬರೋದಿಲ್ಲ.
ಕೊಳೆ ರೋಗ ಇದೆಯಾ ಈ ಕಡೆ?
ಕೊಳೆ ರೋಗ ಸ್ವಲ್ಪ ಕಡಿಮೆ, ಅಂದರೆ ನಮ್ಮ ಡ್ರೈನೇಜು ಇದು ಇದ್ದಕ್ಕೆ ಮತ್ತು ನಾವು ಮುಂಜಾಗ್ರತವಾಗಿ ಹೊಡೆಯೋದಕ್ಕೆ ಕೊಳೆ ರೋಗ ಕಮ್ಮಿ ಇದೆ.
ಹಾಂ ಹಾಂ ನೀವೀಗ ಮುಂಜಾಗ್ರತೆ ಅಂದ್ರೆ ಯಾವಾಗ ಮುಂಜಾಗ್ರತೆ ಅಂದ್ರೆ ಏನು ಮಾಡ್ಬೇಕು ಹೇಳಿ?
ಅಂದರೆ ನಾವು ಮೇದಲ್ಲಿ ಒಂದು ಬಯೋ ಕ್ಲಿಯರ್ ಹೊಡೆದು ಬಿಡ್ತೇವೆ.
ಹಾಂ
ಅದು ಎರಡು ತಿಂಗಳು ಪ್ರೊಟೆಕ್ಟ್ ಇರ್ತದೆ.
ಹಾಂ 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 ಹಾಂ
ಅದಕ್ಕೆ ಹಾಟ್ ಶಾಟ್ ಹಾಕಿ ನಾವು ಬಯೋ ಕ್ಲಿಯರ್ ಹೊಡೆದು ಬಿಡ್ತೇವೆ ಎರಡು ತಿಂಗಳ. ತದನಂತರದಲ್ಲಿ ಜುಲೈದಲ್ಲಿ ನಾವು ಒಂದು ಬೋರ್ಡೋ ಸ್ಪ್ರೇ ಕೊಡ್ತೇವೆ.
ಹಾಂ
ಅಕಸ್ಮಾತ್ ಮತ್ತೆ ಮಳೆ ಜಾಸ್ತಿ ಆದರೆ ಮತ್ತೊಂದು ಬೋರ್ಡೋ ಸ್ಪ್ರೇ ಕೊಡ್ತೇವೆ.
ಮತ್ತೊಂದು ಕೊಟ್ಟರೆ ಸಾಕಾಗ್ತದೆ.
ಹಾಂ, ಸಾಕಾಗ್ತದೆ.
ಎಲ್ಲ ತೋಟಕ್ಕೂ ಡ್ರೈನೇಜ್ ವ್ಯವಸ್ಥೆ ಇದೆಯಾ ಸರ್?
ಹಾಂ, ಎಲ್ಲ ತೋಟಕ್ಕೂ ಇದೆ, ಎಲ್ಲದಕ್ಕೂ ಮಾಡಿದೆ.
ಎಲ್ಲದಕ್ಕೂ ಮಾಡಿದ್ದೀರಿ. ನೀರಿನ ವ್ಯವಸ್ಥೆ ಎಲ್ಲ ಏನು ಮಾಡ್ತಾ ಇದ್ದೀರಿ?
ನೀರು ನಮ್ಮದು ಬೋರ್ ಇದೆ, ಮ ಡ್ರಿಪ್ಪರ್ ಇದೆ, ಎರಡು ಡ್ರಿಪ್ಪರ್ ಎಂಟು ಲೀಟ್ರಿಂದು.
ಹಾಂ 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 ಈಗ ಎಷ್ಟು ಲೀಟ್ರ್ ನೀರು ಬಿದ್ದಂಗೆ ಆಗ್ತದೆ ಒಂದು ಗಿಡ?
ದಿವಸ ಒಂದು ತಾಸು ಡ್ರಿಪ್ ಬಿಟ್ಟು ಬಿಡ್ತೇವೆ. ಒಂದು ಹದಿನಾರು ಲೀಟ್ರ್ ಬೀಳ್ತದೆ ಅವಾಗ.
ಹದಿನಾಲ್ಕು ಲೀಟ್ರ್ ನೀರು ಬೀಳ್ತದೆ.
ಹದಿನಾರು ಹದಿನಾರು ಹಾಂ,
ಹದಿನಾರು ಲೀಟ್ರ್ ಹದಿನಾರು ಲೀಟ್ರ್ ನೀರು ಸಾಕಾಗ್ತದೆ ಅಡಿಕೆ ಮತ್ತು ಕಾಳುಮೆಣಸು.
ಸಾಕಾಗ್ತದೆ. ಸಾಕು, ಅಂದರೆ ಡೈಲಿ ಬಿಡೋದಕ್ಕೆ ಸಾಕಾಗ್ತದೆ.
ಹಾಂ ಈ ಕಾಪಿಗೆ ಕಾಪಿಗೆ ನೀರು ಬೇಕು ಕೊಡ್ಬೇಕಂತ ಹೇಳಿಲ್ಲ, ಹಾಗೆ ಬರ್ತದೆ ಅದು.
ಕಾಪಿ ನೀರಿಲ್ಲ, ನೀರಿಲ್ಲ, ಬೇ ಇಲ್ಲ ಬೇಡ ಬೇಡ, ಹಾಗೆ ಬರ್ತದೆ.
ನಿಮ್ಮ ಹತ್ರ ಈಗ ಕಾಫಿ ಮತ್ತು ಅಡಿಕೆ ಮತ್ತು ಕಾಳುಮೆಣಸು ಬಿಟ್ಟು ಬೇರೆ ಏನೇನು?
ಹಾಂ, ಬೇರೆ ಇಲ್ಲ, ಬೇರೆ ಬೇರೆ ತೆಂಗು ಮನೆ ಪೂರ್ತಕ್ಕೆ.
ಹಾಂ ಬೇರೆ ಯಾವುದು ಜೊತೆ ಇದನ್ನು ತೆಂಗು?
ಅಡಿಕೆ ತೋಟಕ್ಕೆ ಮುಚ್ಚಿಗೆಯಾಗಿ ಕರಡ ಮತ್ತು ಕಾಡಿನ ಎಲೆದರಕುಗಳನ್ನು ಬಳಸಿಕೊಳ್ಳುವ ಪದ್ಧತಿ ಹಿಂದಿನಿಂದಲೂ ಇದೆ. ಕೆಲವು ಕಡೆ ಬೆಟ್ಟದ ಹಸಿ ಸೊಪ್ಪನ್ನು ತಂದು ಮುಚ್ಚಿಗೆಯಾಗಿ ಬಳಸುತ್ತಾರೆ. ಕೃಷಿಯೊಂದಿಗೆ ಪಶುಸಂಗೋಪನೆಯನ್ನು ಇವರು ಮಾಡಿಕೊಂಡು ಬರುತ್ತಿದ್ದಾರೆ. ಇವರ ಕೊಟ್ಟಿಗೆಯಲ್ಲಿ ಎಚ್ಎಫ್ ಮತ್ತು ಜೆರ್ಸಿ ಜಾತಿಯ ಹಸುಗಳಿವೆ.
ನಿಮ್ದೀಗ ಪಶು ಸಂಗೋಪನೆ ಇದೆ, ಎಷ್ಟು ದನ ಇದ್ದಾವೆ ನಿಮ್ಮದು?
ಹೌದು, ನಮ್ಮದು ಐದು ದನ ಇದೆ ಈಗ.
ಹಾಂ
ನಮ್ಮದು ನಾವು ಸ್ವಂತ ಗೊಬ್ಬರ ಮಾಡ್ತೇವೆ.
ಹಾಂ
ಒಂದು ಹತ್ತು ಹನ್ನೊಂದು ಟ್ಯಾಕ್ಟರ್ ತಗೋತೇವೆ ಪಕ್ಕದ ಮಲ್ಲೆಯ.
ಹಾಂ
ಒಂದು ಬಾಕಿ ನಮ್ಮದು ಗೊಬ್ಬರ. ನಾವು ಒಂದು ಚೂಳಿ ಗೊಬ್ಬರನ ವರ್ಷನೂ ಹಾಕೋದೇ, ಮೆಣಸಿಗೆ ಮತ್ತು ಅಡಿಕೆ ಸೇರಿ.
ಹಾಂ ಹಾಂ
ಮಳೆಗಾಲದಲ್ಲಿ ಸೊಪ್ಪು ದಾರಕ್ಕೊಂದು ಸ್ಟಾಕ್ ಮಾಡ್ತೇವೆ, ಗುಂಡಿ ಹಾಕ್ಕೊಂಡು ಗೊಬ್ಬರವನ್ನು ಮಾಡ್ತೇವೆ.
ಹಾಂ ಹಾಂ ಅಲ್ಲ, ಈಗ ನೀವು ಒಂದು ಚೂಳಿ ಗೊಬ್ಬರ ಅಂದ್ರೆ ಸುಮಾರು ಎಷ್ಟು ಕೆ ಜಿ?
ಒಂದು ಐವತ್ತು ಐವತ್ತೈದು ಕೆ ಜಿ ಬರ್ತದೆ ಹಸಿದು.
ಹಾಂ, ಐವತ್ತೈವತ್ತೈದು ಕೆ ಜಿ ಗೊಬ್ಬರ ಒಂದು ಅಡಿಕೆ ಮರಕ್ಕೆ ಹಾಕ್ತೀರಿ ನೀವು.
ಹಾಂ, ಒಂದು ಅಡಿಕೆ ಮರಕ್ಕೆ ಹಾಕ್ತೇವೆ.
ಈ ಕಾಪಿಗೆ ಏನಾದರೂ ಆದರೆ ಗೊಬ್ಬರ ಹಾಕೋ?
ಕಾಫಿಗೆ ಇಲ್ಲ, ಕಾಫಿಗೆ ಇಲ್ಲ, ಸುಫಲ ಬಿಟ್ಟರೆ ಬೇರೆ ಇಲ್ಲ.
ಕಾಪಿಗೆಲ್ಲ ಹಾಂ, ಅದರ ಅಡಿಕೆ ಮರದ ಹತ್ತಿರ ಆಗಿರೋದಕ್ಕೆ ಅದು ತಗೊಳ್ತದೆ.
ಹಾಂ, ಅದು ತಗೋತದೆ.
ಅಡಿಕೆ ಮರಕ್ಕೆ ಒಂದು ಚೂಳಿ ಗೊಬ್ಬರ ಹಾಕ್ತೀವಿ, ಒಂದು ಐವತ್ತು ಕೆ ಜಿ ಗೊಬ್ಬರ ಐವತ್ತೈದು ಕೆ ಜಿ ಗೊಬ್ಬರ ಹಾಕ್ತೀರಿ ನೀವು.
ಒಂದು ಚೂಳಿ ಗೊಬ್ಬರ ಹಾಕ್ತೇವೆ. ಹೌದು, ಹಾಕ್ತೇವೆ.
ಈ ಗೊಬ್ಬರವನ್ನೆಲ್ಲ ನೀವೇ ಮಾಡ್ಕೊಳ್ತೀರಿ.
ಹಾಂ, ನಾವು ಮಾಡಿ ಸ್ವಂತ ಮಾಡ್ಕೊತೇವೆ.
ಯಾ ಯಾವ ಜಾತಿ ದನ ನಿಮ್ಮಲ್ಲಿರೋದು?
ನಮ್ಮಲ್ಲೆಲ್ಲ ಜೆರ್ಸಿ ಎಚ್ ಎಫ್
ಹಾಂ, ಈಗ ಹಾಲನ್ನು ನೀವು ಡೇರಿಗೆ ಹಾಕ್ತೀರಾ?
ಹಾಲು ಡೇರಿ ಹಾಕ್ತೇವೆ. ನಮ್ಮದು ಮುನ್ನೂರ ಅರವತ್ತೈದು ಸಲ ಡೇರಿಗೆ ಹಾಲು ಹೋಗ್ತದೆ.
ಡೇರಿ ಎಲ್ಲುಂಟು ನಿಮ್ಮದು?
ಡೇರಿಲಿ ನಮ್ಮ ತುಡುಗುಳಲ್ಲೇ ಇದೆ, ಒಂದು ಆರುನೂರು ಮೀಟ್ರಿಗೆ ಇದೆ.
ತುಡುಗುಣಿಲೇ ಡೇರಿ ಉಂಟು. ಹಾಂ, ಈಗ ಈ ದನ ಸಾಕ್ತೀರಲ್ಲ ನೀವು, ಈ ದನ ಸಾಕೋದ್ರಿಂದವ ನಿಮಗೇನಾದ್ರು ಲಾಭದಾಯಕ ಅನ್ನಿಸ್ತದೆಯಾ ಅಥವಾ?
ಹ್ಞೂ ಹಾಂ, ಲಾಭದಾಯಕ ಅಂದರೆ ನಮಗೆ ಎಷ್ಟೊತ್ತಿಗೂ ಮನೇಲಿ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ ಬೇಕೇ ಬೇಕು.
ಹಾಂ ಹಾಂ
ಒಂದು ರೀತಿಯಲ್ಲಿ ಲಾಭ, ಒಂದು ರೀತಿ ಲೆಕ್ಕ ಹಾಕ್ಲಿಕ್ಕೆ ಹೋದರೆ ನುಕ್ಸಾನ ಆಗ್ತದೆ.
ಹಾಂ
ಏನೋ ಅದ್ರಲ್ಲಿ ಒಂದು ನಡೀತದೆ ಅಂದರೆ ತೊಂದರೆ ಇಲ್ಲ.
ಹಾಂ ಈ ಗೊಬ್ಬರ ಗಿಬ್ಬರ ಎಲ್ಲ ಸೇರಿ ಲಾಭ ಅಂತ ಮಾಡ್ಕೊಳ್ಬೇಕು ಅಲ್ವಾ?
ಹಾಂ, ಎಲ್ಲ ಸೇರಿ ಬರ್ತದೆ, ಲಾಭ ಅಂತ ಮಾಡ್ಕೊತೇವೆ. ಹೌದು.
ಈಗ ನೀವು ಅಷ್ಟು ದನ ಕರಿತಾ ಒಂದೇ ಸಲ ಅಥವಾ ಎರಡು ದನ, ಎರಡು ಮೂರು ದನ?
ಇಲ್ಲ, ಯಾ ಮೂರು ಮೂರು ಮೊಣಕ ಇರ್ತದೆ, ಎರಡು ಆಕಳು ಇರ್ತದೆ.
ಹಾಂ,
ತಮ್ಮ ತೋಟದ ಸಮಗ್ರ ನಿರ್ವಹಣೆಗೆ ಕೃಷಿ ಕೂಲಿಕಾರರೊಂದಿಗೆ ಆಧುನಿಕ ಯಂತ್ರೋಪಕರಣಗಳ ಬಳಕೆಯನ್ನು ಇವರು ಮಾಡಿಕೊಳ್ಳುತ್ತಿದ್ದಾರೆ.
ಇಡೀ ತೋಟಕ್ಕೆ ಗೊಬ್ಬರ ಇದನ್ನೆಲ್ಲ ಒಯ್ಬೇಕಾಗ್ತದೆಯಲ್ಲ, ಒಯ್ಲಿಕ್ಕೆ ವ್ಯವಸ್ಥೆ ಅಂದ್ರೆ ರಸ್ತೆ ಮಾಡ್ಕೊಂಡಿದ್ದೀರಿ ನೀವು?
ಹಾಂ ಹಾಂ ಹಾಂ, ನಮ್ಮದು ರಸ್ತೆ ಇದೆ, ನಮ್ಮ ತೋಟದ ಮಧ್ಯ ರಸ್ತೆ ಇದೆ.
ಹಾಂ ಹಾಂ ಹಾಂ
ಆ ಕಡೆ ಈ ಕಡೆ ಹಾಕೊಂಬಿಟ್ರೆ, ರಸ್ತೆಲಿ ಹಾಕೊಂಬಿಟ್ರೆ ಆ ಕಡೆ ಈ ಕಡೆ ಹೊತ್ಕೊಂಬಿಟ್ರೆ ಆಯ್ತು. ಆಮೇಲೆ ಹಾಂ,
ಅದು ಈಗ ನೀವು ಯಾವ್ಯಾವ ಮಿಷನ್ಗಳನ್ನು ನೀವು ಇಲ್ಲಿ ರೈತರಾದವರು ಬಳಸ್ಲಿಕ್ಕೆ ಬೇಕಾದಂಥದ್ದು ಏನೇನನ್ನು ನೀವು ಬಳಸ್ತಾ ಇದ್ದೀರಿ?
ನಮ್ಮದು ಸ್ಪ್ರೇಯರಿ ಮಿಷನ್ನೇ ಇದೆ.
ಹಾಂ
ನಾವು ಸ್ಪ್ರೇ ಮಾಡ್ತಾ ಮೂರು ಜನ ಹೊಡಿತೇವೆ.
ಹಾಂ
ಐದು ಎಚ್ ಪಿ ಪೆಟ್ರೋಲ್ ಮಿಷನ್ ಇದೆ, ಪ್ಲಸ್ ಅಡಿಕೆ ಸುಲಿಕ್ಕೆ ಮಿಷನ್ ಇದೆ, ಕಾಳು ತುಲಿಕ್ಕೆ ಮಿಷನ್ ಇದೆ, ಕ ಮತ್ತೊಂದು ಬ್ಲೋವರ್ ಇದೆ ಕಾಳು ತುರ್ಲಿಕ್ಕೆ.
ಹಾಂ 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 ಹಾಂ
ನೋಡ್ತಾ ಎಲ್ಲ ಮಿಷನು ಇದೆ ನಮ್ಮದು.
ಅಲ್ಲ, ಈಗ ನೀವು ಐದು ಎಚ್ ಮಿಷನ್ ಇದೆ ಅಂದ್ರಲ್ಲ, ಈಗ ನೀವು ಗಿಡಕ್ಕೆಲ್ಲ ಕೆಳಗಿಂದಾನೇ ಮದ್ದು ಹೊಡೆದು ಬಿಡ್ತೀರಿ.
ಹಾಂ, ಹೌದು, ಮೆಣಸಿನ ಬಳ್ಳಿ ಕೆಳಗಿಂದ ಹೊಡೆಯೋದೆ, ಅಡಿಕೆಗೆ ಹತ್ತು ಮಾಡ್ತೇವೆ.
ಅಡಿಕೆಗೆ ಅಡಿಕೆಗೆ ಹತ್ತು ಹೊಡಿತೀರಿ.
ಹೌದು,
ಈಗ ನೀವು ಅಡಿಕೆ ಕೊಯ್ಲನ್ನು ಯಾವ ಥರ ಮಾಡ್ತೀರಿ?
ಕೊಯ್ಲು ನಮ್ಮದು ಗೌಡ್ರ ಕೊಯ್ದೆ.
ಗೌಡ್ರ ಕೊಯ್ಲು.
ಹೌದೌದು, ಅಂದರೆ ನಮ್ಮದು ದೋಟಿಯಲ್ಲಿ ಸ್ವಲ್ಪ ಕಷ್ಟ, ಯಾಕಂದರೆ ಮೆಣಸಿನ ಬಳ್ಳಿ ಕೆಳ ಕಾಫಿ ಗಿಡ ಇದ್ದಕ್ಕೆ ತಪ್ಪಿಸಿ ಕೊಯ್ಲಿಕ್ಕೆ ಬರ್ತದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಅಡಿಕೆ ಒಂದು ಎಕರೆಗೆ ಎಷ್ಟು ಬರ್ತದೆ ಇವ್ರಿ?
ಇನ್ನು ಮುಂದಿನ ದಿವಸದಲ್ಲಿ ನೋಡ್ಬೇಕು. ಇನ್ನು ಒಂದು ಎಕರೆ ನಮ್ಮ ಸರಾಸರಿ ಹದಿನೈದು ಹದಿನಾರು ಕ್ವಿಂಟಲ್.
ಹದಿನೈದರಿಂದ ಹದಿನಾರು ಕ್ವಿಂಟಲ್.
ಹಾಂ, ಕಾಳುಮೆಣಸು ಏಳರಿಂದ ಎಂಟು.
ಕಾಳುಮೆಣಸು ಏಳರಿಂದ ಎಂಟು ಕ್ವಿಂಟಲ್ ಕಾಳುಮೆಣಸು ಬರ್ತದೆ.
ಹಾಂ ಹಾಂ.
ಎಡೆಬಿಡದ ನಿರಂತರ ಪ್ರಯತ್ನದಿಂದ ಮಾತ್ರ ಇಂಥದೊಂದು ಸಮೃದ್ಧ ತೋಟ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ.
ಎಲ್ಲ ತೋಟ ಅಡಿಕೆ ಕಾಳುಮೆಣಸು ಎಲ್ಲ ಮಾಡಬೇಕಾದ್ರೆ ನಿಮಗೆ ಮಾರ್ಗದರ್ಶಕರಾಗಿ ಯಾರಾದರೂ ಇದ್ದಾರಾ ಅಥವಾ ನೀವೇ?
ಹ್ಞೂ ಮಾರ್ಗದರ್ಶಕರು ಇದ್ದಾರೆ ಇಲ್ಲಿ ಸುತ್ತಮುತ್ತ ಅವರು ಇವರು ಈಗ.
ಹಾಂ ಹಾಂ
ಬಿಟ್ಟರೆ ಬಾಕಿ ನಾವು ಹಿಂಗೆ ತಿಳಿದಂಗೆ ಯಾರೋ ಒಬ್ಬಿಬ್ಬರು ಬಂದಿದ್ರು ಹಿಂಗೆ, ಇಲ್ಲ ಹೇಳುವಂಗಿಲ್ಲ ಹಿಂಗೆ.
ಹಾಂ
ಹಾಗೆ ಅದರಲ್ಲೇ ಮಾರ್ಗದರ್ಶನ ಮಾಡ್ಕೊಂಡು ನಾವು ಅವ್ರು ಇವ್ರಿಗೆ ಕೇಳ್ಕೊಂಡು ಮಾಡ್ಕೊಂಡು ಮಾಡಿದ್ವಿ.
ಹಾಂ
ಈ ಕಡೆ ನಮ್ಮ ಮಗ ತಯಾರಾದಮೇಲೆ ಈಗ ಅವನು ಇದರಲ್ಲಿ ಮತ್ತೆ ಅವ್ರು ಇವರು ಬರ್ತಾರೆ, ಅವರು ಎಲ್ಲ ಒಳಗಡೆ ಕೇಳ್ಕೊತಾನೆ ಸ್ವಲ್ಪ.
ಹೌದು ಹೌದು ಹೌದು
ಅಲ್ಲಿ ಚವತ್ತಿ ಬಲಸೇರಾಯರ ಹತ್ರ ಇರಲಿ ಅಥವಾ ನೀರಿನಲ್ಲಿ ಸೀತಾರಾಮ ಇರಲಿ, ಗಡಿ ಕೈಯವರಿರಲಿ, ಅವರೆಲ್ಲ ಬರ್ತಾರೆ ಇಲ್ಲಿ.
ಹಾಂ ಹಾಂ ಹಾಂ
ಬಂದು ಅವರು ಮಾರ್ಗದರ್ಶನ ಎಲ್ಲ ತೊಗೊಂಡು ಅವ ನಮ್ಮ ಮಗ ಅವ್ರಿಗೆ ಕೇಳ್ದಂಗೆ ಹೇಳ್ಕೊಂಡು ಮಾಡ್ತಾನೆ. ಅದು ನಂತರ ವಿ ಎಮ್ ಹೆಗ್ಡ್ರೊಳೊಬ್ಬರು ಅವ್ರು ಖಾಯಂ ಬರ್ತಾರೆ ನಮಗೆ.
ಹಾಂ ಹಾಂ ಹಾಂ
ಅವರು ಇದು ವಿಜ್ಞಾನಿಗಳು, ಅವ್ರದ್ದು ಮೇನು ಅವ್ರದ್ದು ಹೆಂಗೆ ಹೇಳ್ತಾರೆ ಕೇಳ್ಕೊಂಡು ಅವರು ವರ್ಷ ಒಂದು ಎರಡು ಮೂರು ಸಲ ಕರೆಸ್ತೇವೆ.
ಹಾಂ ಹಾಂ
ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ ಈಗ.
ಹೋಗ್ತಾ ಇದ್ದೀರಿ.
ಹ್ಞೂ
ಈಗ ನೀವು ಇಷ್ಟೆಲ್ಲ ಮಾಡಬೇಕಾದ್ರೆ ನಿಮ್ಮ ಕುಟುಂಬದ ಸಹಕಾರ, ನಿಮ್ಗೆ ಎಷ್ಟು ಜನ ಮಕ್ಕಳಿದ್ದಾರೆ ಸರ್?
ಹ್ಞೂ ನಮಗೆ ಎರಡು ಜನ, ಒಂದು ಗಂಡು ಒಂದು ಹೆಣ್ಣು.
ಹಾಂ ಹಾಂ
ನಾವು ಗಂಡ ಹೆಂಡತಿ, ಎರಡು ಜನ ಹುಡುಗರು.
ಹಾಂ ಹಾಂ
ಈಗ ಹುಡುಗನಿಗೆ ಮದುವೆ ಆಗಿದೆ. ಕುಟುಂಬದ ಸಹಕಾರ ಫುಲ್ ಇದೆ. ಕುಟುಂಬದ ಸಹಕಾರ ಇಲ್ಲದೆ ಇಷ್ಟು ಮಾಡಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ ಆಗೋದು
ಈಗ ನಮ್ಮ ಹೆಂಡತಿ ಇರ್ಬೋದು, ಮಗ ಇರ್ಬೋದು, ಸೊಸೆ ಇರ್ಬೋದು, ಮೊಮ್ಮಕ್ಕಳು ಇರ್ಬೋದು, ಹೀಗೆ ಎಲ್ಲರೂ ಒಂದು ಸಹಕಾರ ಕೊಡೋದಕ್ಕೆ ಈ ಹಂತಕ್ಕೆ ನಮ್ಗೆ ಬರಲಿಕ್ಕಾಯ್ತು.
ಹಾಂ ಹಾಂ ಎಲ್ಲರೂ ಸೇರಿ ನೀವು ಹಾಂ ಹೌದು
ಮೇ ಎಲ್ಲರೂ ಸೇರಿ ಮಾಡಿದ್ದೇವೆ. ಮೇನ್ ಅಂದರೆ ಅದೇ ನಮ್ಮದು ಇವರೆಲ್ಲ ಸೇರಿಕೊಂಡು ಒಂದು ಚಂದ ರೀತಿಯಲ್ಲಿ ಮಾಡಿದ್ದಕ್ಕೆ ಒಂದು ಈ ಹಂತಕ್ಕೆ ನಮ್ಗೆ ಬರಲಿಕ್ಕಾಯ್ತು ಅಂತ.
ಹಾಂ ಭಟ್ರೆ, ನಿಮ್ಮ ಈ ಇಷ್ಟೆಲ್ಲ ಸಾಧನೆಗೆ ಕುಟುಂಬದವರ ಸಹಕಾರ ಉಂಟು, ಅದ್ರ ಜೊತೆಯಲ್ಲಿ ಮಗ, ನಿಮ್ಮ ಮಗ ಏನು ಓದಿದ್ದಾರೆ ಸರ್?
ಹ್ಞೂ ಹೇಳಿ. ಹಾಂ ಹೌದು, ಮಗ ಡಿಪ್ಲೊಮೊ ಓದಿದ್ದವ.
ಡಿಪ್ಲೊಮಾ ಓದೋರು ನೀವು ಮನೇಲೇ ಇಟ್ಕೊಂಡ್ರಿ ಅಥವಾ ಅವನೇ ಆಸಕ್ತಿಯಿಂದ ಉಳಿದ್ನ?
ಹಾಂ, ಮನೆಯಲ್ಲೇ ಇಟ್ಕೊಂಡು. ಇಲ್ಲ, ಅವ ಮತ್ತು ಬೆಂಗಳೂರು ಹೋಗ್ತಾ ಹೇಳಿದ್ದ, ಮತ್ತು ಬೇಡ ಸುಮ್ಮನೆ ಮನೆಯಲ್ಲೇ ಇರುವ ಅಂಥೇಳಿ ಮನೆಯಲ್ಲೇ ಇಟ್ಕೊಂಡು.
ಹಾಂ ಹಾಂ ಹಾಗಾಗಿ ನೀವು ಮನೇಲಿ ಉಳಿದ್ರಿ.
ಹಾಂ, ಮನೆಯಲ್ಲೇ.
ಅದಲ್ಲದೆ ನಿಮ್ಮ ಹಿರಿಯರು ಮತ್ತೆ ಯಾರ್ಯಾರ?
ನಮ್ಮ ಹಿರಿಯರು ನಮ್ಮ ಕೃಷ್ಣ ಭಟ್ರು, ನಮ್ಮ ಅಣ್ಣವರು, ಅವರು ಒಂದು ಇಲ್ಲಿ ಬಗ್ಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ.
ಹಾಂ ಹಾಂ
ಮತ್ತು ಇಲ್ಲಿ ಮಾಡಲಿಕ್ಕೆ ಜಮೀನು ಮಾಡೋದಿರಲಿ, ಕೆಲಸದ್ದಿರಲಿ, ಯಾವುದೇ ಒಂದಿದ್ದರೂ ಪ್ರತಿಯೊಂದು ಇಲ್ಲಿ ಬಂದು ಹೇಳಿ ಕೇಳಿ ಮಾಡಿ ಚಲೋ ನಮಗೆ ಅವರಿಂದ ಒಂದು ಇದಾಗಿದೆ.
ಹಾಂ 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 ಈ ಈಗಲೂ ಅವರಿಂದ ನಿಮ್ಗೆ ಸಹಕಾರ ಸಿಗ್ತಾ ಇದೆ?
ಓ ಈಗ ಈಗಲೂ ನಮಗೆ ಅವ್ರ ಸಹಕಾರ ಯಾವತ್ತೂ ಉಂಟು.
ಹಾಂ
ಅವ್ರ ಸಹಕಾರ ನಾ ಏನಾದರೂ ಈಗ ಅಲ್ಲಿ ಅಕಸ್ಮಾತ್ ಏನೋ ದೊಡ್ಡ ದೊಡ್ಡ ಕೆಲಸ ಕಾಮಗಾರಿ ಅವ್ರಿಗೆ ಒಂದು ಮಾತು ಕೇಳ್ಕೊಂಡೇ ಮಾಡ್ತೇವೆ ಇವತ್ತು.
ಓ, ಇವತ್ತಿಗೂ ನೀವು ಆ ಥರ ಅಣ್ಣ ತಮ್ಮ ಹೊಂದಾಣಿಕೆಲ್ಲ ಇದೆ.
ಕೇಳ್ಕೊಂಡು. ಹೌದು, ಹೊಂದ ಹೊಂದಾಣಿಕೆಯಲ್ಲೇ ಇದ್ದೇವೆ.
ಅವರು ನೀವು ಬೇರೆ ಬೇರೆ ಇದ್ದೀರಿ.
ಹಾಂ ಹಾಂ ಈಗ ತುರ್ತ ಬೇರೆ ಇದೆ.
ಹಾಂ.
ಆದರೆ ಎಂಥ ವಿಶೇಷ ಆದರೆ ನಾವೆಲ್ಲ ಒಂದೇ ಕಡೆ ಇರ್ತೇವೆ, ಒಂದೇ ಇದರಲ್ಲಿ ಎಲ್ಲರೂ.
ಹಸಿರು ತುಂಬಿ ಮುಗಿಲೆತ್ತರ ಬೆಳೆದು ನಿಂತ ಈ ತೋಟವಿರುವುದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು ಉಮ್ಮಚ್ಗಿ ಪಂಚಾಯತದ ತುಡುಗುಣಿಯಲ್ಲಿ. ಈ ಸರಳ ಸಜ್ಜನ ಹಸಿರು ಮನಸ್ಸಿನ ಶ್ರಮಜೀವಿ ತಂದೆ ಮಗನ ಹೆಸರು ನಾಗೇಂದ್ರ ಭಟ್ಟ ತುಡುಗುಣಿ, ವಿನಾಯಕ ಭಟ್ಟ ತುಡುಗುಣಿ.